Hi friends, welcome to unboxing Kannada. ನಾನಿವತ್ತು ಮಾರುತಿ ಸುಜುಕಿ ಅವರ Brezza two thousand twenty four model ಇದ್ದು ಒಂದು ವೆಹಿಕಲ್ ಜೊತೆ ಒಂದು ಯೂಸರ್ ರಿವ್ಯೂ ಜೊತೆ ಬಂದಿರುವಂಥದ್ದು ಆಯಿತಾ. ಈ ಹಿಂದೆ ನಾನೊಂದು ಸ್ವಿಫ್ಟ್ ವೆಹಿಕಲ್ ಇದು ಒಂದು ವಿಡಿಯೋ ಮಾಡಿದ್ದೆ. ಅಂದರೆ ನನ್ನ friend Bharat auto cars private ಲಿಮಿಟೆಡಲ್ಲಿ work ಮಾಡ್ತಿರುವಂತಹ ನಿಧೀಶ್ ಅವರದೇ ಅವರ ಓನ್ ವೆಹಿಕಲ್ ಆಯ್ತು ಇದು. ಈ ವೆಹಿಕಲಲ್ಲಿ ಅವರು ಏನೆಲ್ಲ ಮಾಡಿಫೈ ಮಾಡಿದ್ದಾರೆ ಅಂದರೆ ಇದು ವಿ ಎಕ್ಸ್ ಐ ವೇರಿಯಂಟ್. ಅವರು ತಗೊಳ್ಳುವಾಗ ವಿ ಎಕ್ಸ್ ಐ ವೇರಿಯಂಟ್ ತಗೊಂಡು ಅವರಿಗೆ ಬೇಕಾದಂತಹ ಅಪ್ಗ್ರೇಡ್ಗಳನ್ನು ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಏನೆಲ್ಲ ಮಾಡಿದ್ದಾರೆ, ಎಷ್ಟು ಮೈಲೇಜ್ ಇದೆ, ಪರ್ಫಾರ್ಮೆನ್ಸ್ ಹೇಗಿದೆ, ಎಲ್ಲ ವಿಚಾರಗಳನ್ನು ಈ ನಿಧೀಶ್ ಅವರಿಂದ ನಾವು ಕೇಳಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋವನ್ನು ಮುಂದುವರಿಸ್ಕೊಂಡು ಹೋಗೋಣ. ನಮಗೆ ಮಾಹಿತಿ ಕೊಡಲಿಕ್ಕೆ ಅಂದರೆ ಯೂಸರ್ ರಿವ್ಯೂ ಅನ್ನು ನೀಡಲಿಕ್ಕೆ ಸುಮಾರು ಹತ್ತು ಸಾವಿರ ಕಿಲೋಮೀಟರ್ ಓಡಿಸಿದಾಗ ಈ ಒಂದು ವೆಹಿಕಲಲ್ಲಿ ಏನೆಲ್ಲ ಅವರಿಗೆ ಇಷ್ಟ ಆಗಿದೆ, ಅವರಿಗೆ ಯಾವುದೆಲ್ಲ ಫೀಚರ್ಸ್ ಅಂದರೆ ಈಗ ಮಾರುತಿಯಲ್ಲಿ ಅವರು ಸೇಲ್ಸ್ ಎಕ್ಸಿಕ್ಯೂಟಿವ್ ಆದ ಕಾರಣ ಈಗ ಫೀಚರ್ಸನ್ನು ಹೇಳ್ಬೋದು ಕೆಲವೊಂದು, ಆದರೆ ಅವರ ಪರ್ಸನಲ್ ಒಪಿನಿಯನ್ ಇರುತ್ತೆ. ಯಾಕಂದರೆ ನಾವು ಪ್ರತಿಯೊಂದು ವೆಹಿಕಲ್ನ ಯೂಸ್ ಮಾಡಬೇಕಂತ ಹೇಳಿದ್ರೆ ನಮ್ಮದೇ ಕೆಲವೊಂದು ಫೀಲಿಂಗ್ಸ್ ಇರುತ್ತೆ, ಅದರ ಪರ್ಫಾರ್ಮೆನ್ಸ್ ಹಾಗಿರ್ಬೇಕಿತ್ತು ಹೀಗಿರ್ಬೇಕು ಅಂತ ಹೇಳೋ ವಿಚಾರ, ಮತ್ತು ಅಪ್ಗ್ರೇಡ್ ಮಾಡಿರುವಂಥದ್ದಾಗಿರ್ಬೋದು, ಎಲ್ಲ ವಿಚಾರಗಳನ್ನು ಅವ್ರು ಮಾಡಿಸಿದ್ದಾರೆ. ಮತ್ತು ಅದನ್ನು ಅವರಿಂದನೇ ಎಲ್ಲ ಕೇಳಿ ತಿಳ್ಕೊಳ್ಳೋಣ. ನನ್ನ ಜೊತೆ ನಿಧೀಶ್ ಅವರಿದ್ದಾರೆ. ನಿಧೀಶ್ ಅವರೇ, ಹಾಯ್.
ಹಾಯ್ ಹಾಯ್.
ನಾನು ಈ ಒಂದು ವಿಡಿಯೋದಲ್ಲಿ ಸ್ಟಾರ್ಟಿಂಗಲ್ಲಿ ಹೇಳುವಂಥದ್ದು ಏನಂತ ಹೇಳಿದರೆ, ಎಲ್ಲರೂ ವೆಹಿಕಲ್ನ ತಗೋಬೇಕಂತ ಹೇಳಿದರೆ ತುಂಬ ಸಲ ರಿವ್ಯೂ ನೋಡ್ತಾರೆ ಆಯಿತಾ. ಅಂದರೆ ನಿಧೀಶ್ ಅವರಿಗೆ ಅಂತ ಹೇಳಿದರೆ ಈಗ ಅವರು ಮಾರುತಿಯಲ್ಲಿ ವರ್ಕ್ ಮಾಡ್ತಾ ಇರುವ ಕಾರಣ, ಅವರು ಬೇರೆಯವರಿಗೆ ವೆಹಿಕಲ್ನ ತುಂಬ ವೆಹಿಕಲ್ನ ಅವರು ಸೇಲ್ಸ್ ಮಾಡೋ ಕಾರಣ ಅವರಿಗೆ ಒಂದೊಂದು ವೆಹಿಕಲ್ನ ಬಗ್ಗೆ ಡಿಫ್ರೆನ್ಸ್ ಗೊತ್ತಿರುತ್ತೆ, ಇಲ್ಲಾಂದರೆ ಅದರಲ್ಲಿರುವಂಥ ಫೀಚರ್ಸ್ ಏನೆಲ್ಲ ಡಿಫ್ರೆನ್ಸ್ ಇದೆ ಅಂತ ಹೇಳೋದನ್ನ ಅವರು ಫೈಂಡ್ ಔಟ್ ಮಾಡಿಟ್ಟಿರ್ತಾರೆ. ಇವರಿಗೆ ಈ ಬ್ರೀಸನೇ ಯಾಕೆ ಲೈಕ್ ಆಯಿತು ಅಂತ ಹೇಳುವಂಥ ವಿಚಾರ ಅವರಲ್ಲಿ ಕೇಳೋದಾದ್ರೆ,
ಬ್ರೆಝನೇ ಲೈಕ್ ಆಗೋದಂದರೆ ನಾನು ಮೇಯ್ನಾಗಿ ವಾರ್ ಮಾರುತಿಯಲ್ಲೇ ವರ್ಕ್ ಮಾಡೋದು. ಆಗ ನಮಗೆ ಸರ್ವಿಸ್ ಕಾಸ್ಟ್ ಮತ್ತು ಹಾಗೂ ಇನ್ನು ಈ ಥರ ಮೇಂಟೆನೆನ್ಸ್ ವಿಷಯದಲ್ಲಿ ಅಷ್ಟು ಟೆನ್ಷನ್ ಬರಲ್ಲ.
ಓಕೆ
ಮತ್ತು ಈಗ ನಂಬರ್ ಒನ್ ಸೇಲ್ಸಲ್ಲಿ ಇತ್ತು ಆ ಟೈಮಲ್ಲಿ ನಾನು ಪರ್ಚೇಸ್ ಮಾಡುವಾಗ, ಹಾಗೆ ಬ್ರೆಝವನ್ನು ಆಪ್ಟ್ ಮಾಡಿದೆ.
ಓಕೆ ಓಕೆ ಅಂದರೆ ಈಗ Brezza ಮತ್ತು ಎರ್ಟಿಗಾ ಎರಡು ವೆಹಿಕಲ್ಗೆ ಕಂಪೇರ್ ಮಾಡೋದಿದ್ರೆ ಬ್ರೀಜಾದಲ್ಲಿ ಮತ್ತು ಎರ್ಟಿಗಾದಲ್ಲಿ ಏನು ಸ್ಪೆಷಲ್ ಇದೆ ಅಂತ ಹೇಳೋದಾದ್ರೆ,
ಹೌದು. ಅಂದರೆ ನಾನು ಒಂದು ಎಮ್ ಪಿ ವಿ ನೋಡ್ತಿರ್ಲಿಲ್ಲ, ಎಮ್ ಪಿ ವಿ ಪ್ಲ್ಯಾನಿಂಗ್ ಇರಲಿಲ್ಲ. ನಮ್ಮದೊಂದು ಸಣ್ಣ ಫ್ಯಾಮಿಲಿ, ಫೈವ್ ಮೆಂಬರ್ಸ್ ಅಷ್ಟೇ ಇರೋದು. ನನಗೆ ಬ್ರೆಝನೇ ಸಾಕು ಅಂತ ಅನಿಸಿತ್ತು, ಹಾಗೆ Brezza.
ಅಂದರೆ ಇಂಜಿನ್ ಪರ್ಫಾರ್ಮೆನ್ಸ್ ಕಂಪೇರ್ ಮಾಡಿದರೆ ಇಂಜಿನ್ ಕೆಪಾಸಿಟಿಯಲ್ಲಿ ಓಕೆ
ಹೌದು, ಇದಕ್ಕೆ ಸ್ವಲ್ಪ ಇನಿಷಿಯಲ್ ಜಾಸ್ತಿ, ಇನಿಷಿಯಲ್ ಪಿಕಪ್ ಜಾಸ್ತಿ, ಇನಿಷಿಯಲ್ ಕಮ್ಮಿ ಎರ್ಟಿಗಾದಲ್ಲಿ ಸ್ವಲ್ಪ ಆ ಥರ.
ಓಕೆ ಓಕೆ ಆದರೆ ಮೈಲೇಜ್ ಇದೆಲ್ಲ ನೋಡ್ಬೇಕಂದ್ರೆ ಎರಡು ಸೇಮ್ ಬರುತ್ತೆ ಅಂತ ಹೇಳೋದು.
ಹೌದು, ಆಲ್ಮೋಸ್ಟ್ ಸೇಮ್ ಬರುತ್ತೆ ಮೈಲೇಜ್.
ಓಕೆ ಓಕೆ ಈಗ ನಿಮಗೆ ಈಗ ನೀವು ಇದನ್ನು ಹತ್ತು ಸಾವಿರ ಕಿಲೋಮೀಟರ್ ಓಡಿಸಿ ಆಯಿತು.
ಹೌದು.
ಈ ಹತ್ತು ಸಾವಿರ ಕಿಲೋಮೀಟ್ರಲ್ಲಿ ನಿಮಗೆ ಒಂದು ಎವರೇಜ್ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಇಲ್ಲಾಂದ್ರೆ ಮೈಲೇಜ್ ಆಗಿರ್ಬೋದು, ಯಾವ ರೀತಿ ಬರ್ತದೆ?
ಹ್ಞೂ
ಅಂದರೆ ಇವಾಗ ಈ ಹತ್ತು ಸಾವಿರ ಕಿಲೋಮೀಟರ್ ಸರ್ವಿ ಓಕೆ ಓಕೆ ಮನೆ ಮನೆ ಓಕೆ ಓಕೆ ಓಕೆ
ಹತ್ತು ಸಾವಿರ ಅಂದರೆ ನಾನು ಒಬ್ಬನೇ ಓಡಿಸಿದಲ್ಲ, ಬೇರೆಯವರು ಕೂಡ ಓಡಿಸಿದ್ದಾರೆ, ಮನೆಯವರೆಲ್ಲ ಯೂಸ್ ಮಾಡ್ತಾ ಇರ್ತಾರೆ. ಅದು ನನಗೆ ಒಂದು ಫಿಫ್ಟೀನ್ ರೇಂಜಲ್ಲಿ ಸಿಕ್ಕಿದೆ. ಫಿಫ್ಟಿ ಫಿಫ್ಟೀನ್ ಹಾಂ ಸಿಗ್ತಾ ಇದೆ.
ಫಿಫ್ಟೀನ್ ರೇಂಜಲ್ಲಿ ಈಗ ಮೈಲೇಜ್ ಸಿಗ್ತಾ ಇದೆ. ಈಗ ಕಂಪನಿ ಇದಕ್ಕೆ
ಈಗ ಸರ್ವಿಸ್ ಆದ ಮೇಲೆ ಟೆನ್ ಇದು ಸರ್ವಿಸ್ ಆಯಿತು ಈಗ ರೀಸೆಂಟ್ಲಿ, ಅದರ ಮೇಲೆ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ.
ಓಕೆ ಓಕೆ ಇಂಪ್ರೂವ್ಮೆಂಟ್ ಇದೆ. ಓಕೆ ಓಕೆ ಸ್ಮೂತ್ ಆಗಿರುವಂಥದ್ದು.
ಇಂಜಿನ್ ಸೌಂಡು ಕೂಡ ಚೇಂಜ್ ಆಗಿದೆ, ಸ್ವಲ್ಪ ಸ್ಮೂತರ್ ಆಗಿದೆ. ಹೌದು
ಓಕೆ, ಅಂದರೆ ನೀವು ಇವಾಗ ಈ ವಿ ಎಕ್ಸ್ ಐ ವೇರಿಯಂಟ್ ತಗೊಂಡಿರುವಂಥದ್ದು, ಈಗ ನೀವು ಹೆಚ್ಚಿನವರಿಗೆ ಝೆಡ್ ಎಕ್ಸ್ ಐ ಇಲ್ಲಾಂದರೆ ಝೆಡ್ ಎಕ್ಸ್ ಐ ಪ್ಲಸ್ ಅಂತ ಹೇಳೋದನ್ನು ನೀವು ಹೆಚ್ಚು ಫೋಕಸ್ ಮಾಡ್ತಾ ಇರ್ತೀರಿ.
ಹೌದು.
ಆದರೆ ನೀವು ಯಾಕಾಗಿ ವಿ ಎಕ್ಸ್ ಐ ತಗೊಂಡ್ರಿ ಅಂತ ಹೇಳುವಂಥ ವಿಚಾರ ಬರೋದು.
ಹೌದು. ನಾನು ವಿ ಎಕ್ಸ್ ಐ ಅಂದರೆ ಬ ಮೇಯ್ನ್ ಬಡ್ಜೆಟ್, ಎಲ್ಲರೂ ಹೇಳೋ ಥರನೇ ಬಡ್ಜೆಟ್. ಇದು ಒಂದು ಬಡ್ಜೆಟಲ್ಲಿ ಇರುತ್ತೆ ಗಾಡಿ.
Okay
ಎಷ್ಟು ಮೂವ್ಮೆಂಟು ಕೂಡ ಮಾರುತಿಯಲ್ಲಿ ಸೇಲ್ಸಲ್ಲಿ ಕೂಡ Z X and Z X I plus ಅಲ್ಲ, ಯಾವಾಗಲೂ ನಮಗೆ ಮೂವ್ಮೆಂಟ್ ಜಾಸ್ತಿ ಇರೋದು L X I and V X I. ಅದರಲ್ಲೂ ಹೈಯೆಸ್ಟ್ ಮೂವ್ಮೆಂಟ್ ಇರೋದು L X I variant, L X I variant.
V X L X I. Okay
ಅದರ ನೋಡಿದರೆ ಇದು ಸ್ವಲ್ಪ ಮೂವ್ಮೆಂಟ್ ಕಮ್ಮಿನೇ ಈ vehicle, V X I vehicle.
okay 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 ಅಂದರೆ ನೀವು ಗಾಡಿ ತಗೊಳ್ಬೇಕಂದ್ರೆ ಆ ಟೈಮಲ್ಲಿ ಇದರ ಆನ್ ರೋಡ್ ಪ್ರೈಸ್ ಎಷ್ಟಿತ್ತು?
ಆ ಥರ ಟ್ವೆಲ್ ಟ್ವೆಂಟಿ ಫೋರ್ ಇತ್ತು.
ಓಕೆ, ಈಗ ಏನಾದರೂ ರೇಟ್ ಡಿಫ್ರೆನ್ಸ್ ಬಂದಿದೆ?
ರೇಟ್ ಹೈಕ್ ಆಗಿದೆ, ಅಂದರೆ ವ್ಯಾರಂಟಿಯಲ್ಲಿ ಸ್ವಲ್ಪ ಇದು ಬಂದಿದೆ. ಇದು ಇರುವಾಗ standard warranty two years forty thousand ಇತ್ತು. ನಾನು ಎಕ್ಸ್ಟೆಂಡೆಡ್ ತಗೊಂಡಿಲ್ಲ ಆವಾಗ, ಇನ್ನು ತಗೊಳ್ಳುವ ಅಂತೇಳಿ ಅಮೌಂಟ್ ಪ್ರಾಬ್ಲಮ್ ಇರುವ ಕಾರಣ ಎಕ್ಸ್ಟೆಂಡೆಡ್ ತಗೊಂಡು.
ಓಕೆ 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 ಆದರೆ ಇನ್ನೂ ಕೂಡ ಅದನ್ನು ತಗೊಳ್ಲಿಕ್ಕೆ ಆಪ್ಷನ್ ಇದೆ,
ಹಾಂ, ಆಪ್ಷನ್ ಇದೆ, ಆಪ್ಷನ್ ಇದೆ. ನಿಮಗೆ ಎರಡು ವರ್ಷ ಕವರ್ ಆಗೋಕ್ಕಿಂತ ಮುಂಚೆ ನಿಮಗೆ ತಗೋಬೋದು.
ಯಾವಾಗ ಬೇಕಾದರೂ ತಗೊಳ್ಬೋದು.
ಹಾಂ, ಇದು ಈಗ ನ್ಯೂ ವ್ಯಾರಂಟಿ ಪ್ರಕಾರ ನಿಮಗೆ ತ್ರೀ ಇಯರ್ಸ್ ಬರುತ್ತೆ warranty, standard one lakh kilometre ಅದರ ಒಳಗಡೆ ಒಂದಾದರೆ ತ್ರೀ ಇಯರ್ಸ್ ಒಳಗಡೆ ತಗೊಳ್ಬೋದು.
ಅಂದರೆ ಇವಾಗ ಹೌದು, ಅದು ಹೌದು.
ಇಲ್ಲದಿದ್ದರೆ ನಿಮ್ಮ ಎಂಬತ್ತು ತೊಂಬತ್ತು ಸಾವಿರ ಆದರೆ ವ್ಯಾರಂಟಿ ತೆಗಿಬೋದು.
ಈಗ ಇದಕ್ಕೆ ಇದಕ್ಕೆ ಅದು ಈಗ ಇದಕ್ಕೆ ಕೂಡ ಅದು ಆ ಒಂದು ವ್ಯಾರಂಟಿ
ಇದಕ್ಕೆ ಅದು ಬರಲ್ಲ ಅಂತ ಅನಿಸುತ್ತೆ, ಅದರ ಬಗ್ಗೆ ನನಗೆ ಸರಿ ಮಾಹಿತಿ ಇಲ್ಲ.
ಮಾಹಿತಿ ಇಲ್ಲ.
ಹಾಂ,
ಓಕೆ ಓಕೆ ಈ ಒಂದು ವೇರಿಯಂಟಲ್ಲಿ ನೀವು ಅಂದರೆ ವಿ ಎಕ್ಸ್ ಐ ತಗೊಂಡ್ರಿ, ವಿ ಎಕ್ಸ್ ಐ ತಗೊಂಡು ಏನೆಲ್ಲ ಮಾಡಿಫೈ ಮಾಡಿದ್ರಿ ಅದನ್ನು ನಾವು ನಮ್ಮ ವೀಕ್ಷಕರಿಗೆ ತೋರಿಸ್ತಾ ಹೋಗೋಣ.
ಹೌದು, ಓಕೆ.
ಒಂದು ಮಿನಿಟ್. ಓಕೆ, ನೀವು ಇದನ್ನು ಮಾಡಿಫೈ ಮಾಡಿರುವಂಥ ವಿಚಾರ ಫ್ರಂಟಿಂದನೇ ಹೇಳೋದಿದ್ರೆ ಏನೆಲ್ಲ ಮಾಡಿದ್ರಿ ಅಂತ ಹೇಳ್ಬೋದಾ?
ಇದು ಫ್ರಂಟಿಂದ ನೋಡುವಾಗ ನಾವೊಂದು ಗ್ರಿಲ್ ಮಾಡಿದ್ದೇವೆ, ಮತ್ತು ಒಂದು ಫಾಗ್ ಲ್ಯಾಂಪ್ಸ್ ಬರಲ್ಲ ವಿ ಎಕ್ಸ್ ಐಗೆ, ವಿ ಎಕ್ಸ್ ಐಗೆ ಒಂದು ಫಾಗ್ ಲ್ಯಾಂಪ್ಸ್ ಮಾಡಿದ್ದೇವೆ, L E D fog lamps ಎಲ್ಲ ಶೋರೂಮ್.
ಓಕೆ ಓಕೆ ಇದಂದರೆ okay L E D ಅಂದರೆ sure.
ಇದರಲ್ಲಿ Full showroom ಆ್ಯಸಸರೀಸಲ್ಲೇ ನಾವು ಕಸ್ಟಮೈಸ್ ಮಾಡಿರೋದು.
Okay
ಅಂದರೆ ಗ್ರಿಲ್ ನಮಗೆ ಬರಲ್ಲ showroom, after market ಒಂದು ಗ್ರಿಲ್ ಮಾಡಿದ್ದೇವೆ.
okay okay ಓಕೆ
ಅದೊಂದು ಸ್ವಲ್ಪ ರೇಂಜ್ ರೋವರ್ ಡಿಸೈನಲ್ಲಿ ಬರುವ ಗ್ರಿಲ್, ಆ ಗ್ರಿಲ್ ಒಂದು ಮಾಡಿದ್ದೇವೆ.
ಹೌದು, ಆ ಡಿಸೈನಲ್ಲಿರುವಂಥದ್ದು. ಓಕೆ
ಮತ್ತು ಪಾರ್ಕ್ ಲೈಟ್ಸ್ ಎಲ್ಲ ಅಪ್ಗ್ರೇಡ್ ಮಾಡಿದ್ದೇವೆ, ವೈಟಿಗೆ ಮಾಡಿದ್ದೇವೆ. ಸ್ಟಾಕ್ ಲೈಟ್ಸ್ ನಮಗೆ ಎಲ್ಲೋ ಬರೋದು, ಅದನ್ನು ಅಪ್ಗ್ರೇಡ್ ಮಾಡಿದ್ದೇವೆ.
ಓಕೆ ಓಕೆ
ಮತ್ತು ಫ್ರಂಟ್ ವ್ಯೂ ಅಲ್ಲಿ ಬರುವಾಗ ನಿಮಗೆ ಇದು ಇದು ಫೆಂಡರ್ ಗಾರ್ನಿಷ್ ಸ್ವಲ್ಪ ನಿಮಗೆ ಒಂದು ರೇಂಜ್ ರೋವರ್ ಸ್ವಲ್ಪ ಲುಕ್ ಸಿಗು ಕೊಡುತ್ತೆ.
ಓಕೆ ಆ ಒಂದು ಲುಕ್ ಲುಕ್ ಸಿಗುತ್ತೆ. ಓಕೆ
ಮತ್ತು ಇದೊಂದು ವೀಲ್ ಆರ್ಚ್ ಗಾರ್ನಿಷ್ ಅಂತ, ಇದು ಕೂಡ ಒಂದು ಹಾಂ, ಈ ಕ್ಲಾಡಿಂಗ್ ಬರುತ್ತೆ.
ಓಕೆ ಅಂದರೆ ವೀಲ್ ಆರ್ಚ್ ಅದರಲ್ಲಿ ಬರೋ ಕ್ಲಾಡಿಂಗ್ ಬಂದಿರುತ್ತೆ.
ಅಂದರೆ ಈ ಗಾರ್ನಿಷ್, ಈ ಜಸ್ಟ್ ಒಂದು ಗಾರ್ನಿಷ್ ಟ್ರೀಟ್ಮೆಂಟ್ ಅನ್ನು ಕೊಟ್ಟಿದೆ.
ಓಕೆ
ಅಂದರೆ ಟೋಟಲಿ ವೆಹಿಕಲ್ ಫುಲ್ ನಾವೊಂದು ಬ್ಲ್ಯಾಕ್ ಆ್ಯಂಡ್ ಸಿಲ್ವರ್ ಕಾಂಬೋದಲ್ಲಿ ಮಾಡಿರೋದು.
ಓಕೆ ಓಕೆ
ಅಂದರೆ ಬೇರೆ ಕ್ರೋಮ್ ಜ್ಯೂಸ್ ಯೂಸ್ ಮಾಡಿಲ್ಲ ಯಾವುದೇ, full black and silver ಟ್ರೀಟ್ಮೆಂಟಲ್ಲಿ ಮಾಡಿರೋದು.
ಓಕೆ ಯಾವುದು ಕ್ರೋಮ್ ಯೂಸ್ ಮಾಡಿ silver.
ಅದಕ್ಕೆ ಮ್ಯಾಚ್ ಆಗೋ ಥರನೇ ಸೈಡ್ ಪ್ರೊಫೈಲಲ್ಲಿ ನೋಡುವಾಗ ಒಂದು G T R pro spider cut alloy wheels ಒಂದು ಮಾಡಿದ್ದೇವೆ, ಡ್ಯುಯಲ್ ಕಟ್ಟಲ್ಲಿ ಬರೋದು.
ಓಕೆ, ಅದಂದರೆ ಈಗ ಆಫ್ಟರ್ ಆಫ್ಟರ್ ಮಾರ್ಕೆಟಲ್ಲಿ ಹಾಕಿರೋ.
ಆಫ್ಟರ್ ಅದು ನಾನೊಂದು ಆಫ್ಟರ್ ಮಾರ್ಕೆಟ್ ಮಾಡಿದ್ದು, ಶೋರೂಮ್ ಮಾಡಿಲ್ಲ.
ಓಕೆ
ಒಂದು ಸ್ವಲ್ಪ ನನಗೆ ಸ್ವಲ್ಪ ಪ್ರೊಜೆಕ್ಷನ್ ಇರೋ ವೀಲ್ ಬೇಕಿತ್ತು, ಅದಕ್ಕೆ ಆಫ್ಟರ್ ಮಾರ್ಕೆಟ್ ಒಂದು ಅಲೈಸ್ ಮಾಡಿದ್ದು.
ಓಕೆ ಓಕೆ ಅಂದರೆ ವೀಲ್ ಚೇಂಜ್ ಮಾಡಿದರೆ ಅಲ್ಲ ಎಷ್ಟು ಅದರ ಅಲೈ ಮಾಡಿ.
ಜಸ್ಟ್ ಟೈರ್ ಟೈರ್ ಎಲ್ಲ ಸ್ಟಾಕ್ ಟೈರೇ, ಜಸ್ಟ್ ಅಲೈಸ್ ಮಾತ್ರ ಚೇಂಜ್ ಮಾಡಿದ್ದೇವೆ.
ಓಕೆ, ಅಲ ಅಲ ಅಲೈಸ್ ಮಾತ್ರ ಚೇಂಜ್ ಮಾಡೋದು.
ಇದರಲ್ಲಿ ಸ್ಟೀಲ್ ರಿಮ್ಸ್ ಬರೋದು ನಿಮಗೆ ಸ್ಟಾಕ್ ಆಗಿ.
ಓಕೆ ಓಕೆ
ಅದರನ್ನು G T R pro spider cut ಅಲೋಯ್ಸಿಗೆ with fancy nut ಹಾಕಿ ಹಾಕಿದ್ದೇವೆ.
ಹ್ಞೂ ಓಕೆ, ಅದಕ್ಕೆ ಎಷ್ಟು ಬರುತ್ತೆ ನೀವು ಅಲೈಸ್ ಹಾಕ್ಬೇಕಂದ್ರೆ ನಿಮ್ಗೆ ಎಷ್ಟು ಬಂದಿತ್ತು?
ಆವಾಗ ಅಂದರೆ ಇದರದ್ದು ಆ್ಯಕ್ಚುಲ್ ಪ್ರೈಸ್ ತರ್ಟಿ ಟೂ ಏನೋ ಇದೆ, ಸ್ವಲ್ಪ ಡಿಸ್ಕೌಂಟ್ ಆಗಿ ಸಿಗಿತ್ತು ಆ ಥರ.
ಓಕೆ ಓಕೆ ಇದು ಈ mirror side mirror side ಮಿರರ್ನ ನೀವು ಗ್ಲಾಸಿ
Side mirror ಇಂಟೀರಿಯರಲ್ಲಿ ಫೋಲ್ಡಿಂಗ್ ಆಪ್ಷನ್ ಇದೆ.
ಓಕೆ
ಮತ್ತು ನಾವು ಒಂದು ಬ್ಲ್ಯಾಕ್ ಗ್ಲೋಸಿ ಬ್ಲ್ಯಾಕ್ ಟ್ರೀಟ್ಮೆಂಟ್ ಕೊಟ್ಟಿದ್ದೇವೆ, ಪೇಂಟ್ ಮಾಡಿದ್ದೇವೆ.
ಓಕೆ ಅದನ್ನು ಮಾಡಿಸಿ ಪೇಂಟ್ ಮಾಡಿಸಿರೋ.
ಇದು ರ್ಯಾಪ್ ಅಲ್ಲ, ಇದು ಪೇಂಟ್ ಮಾಡಿದ್ದೇವೆ.
ಓ ಪೇಂಟ್ ಮಾಡಿಸಿರುವಂಥದ್ದು.
ಮತ್ತು ಒಂದು ಆಟೋ ಫೋಲ್ಡ್ ಫಂಕ್ಷನ್ ಕೂಡ ಮಾಡಿದ್ದೇವೆ.
ಓಕೆ, ಅದೊಂದು ಎಕ್ಸ್ಟ್ರಾ ಮಾಡಿಸಿರುವಂಥ
Key off, key lock unlock ಮಾಡುವಾಗ ಲಾಕ್ ಆಗುವಾಗ ಫೋಲ್ಡ್ ಆಗುತ್ತೆ, ಅನ್ಲಾಕ್ ಆಗುವಾಗ ಅನ್ಫೋಲ್ಡ್ ಆಗುತ್ತೆ, ಅದೊಂದು ಫೀಚರ್ ಮಾಡಿದೆ.
ಆಟೋ ಫೋಲ್ಡಾ. ಓಕೆ
ಮತ್ತು ಸೈಡಲ್ಲಿ ನೋಡಿದ್ರೆ ಒಂದು ಸೈಡ್ ಬೀಡಿಂಗ್ ಒಂದು ಮಾಡಿದ್ದೇವೆ, ಇದು ಕೂಡ ಶೋರೂಮೇ ಮಾಡಿರೋದು.
ಓಕೆ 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 ಇದು ಕೂಡ ಶೋರೂಮ್ ಅಂದರೆ O E M parts ಬರೋ.
O E M parts ಎಲ್ಲ ಓ ಇ ಎಮ್ ಪಾರ್ಟ್ಸೇ ಮಾಡಿರೋದು. ಮತ್ತು ಇದು ಇದು ಇಲ್ಲಿ ಸೈಡಲ್ಲಿ ರೈನ್ ವೈಸರ್ ನೋಡುವಾಗ ರೈನ್ ವೈಸರ್ ಎರಡು ಟೈಪ್ ಆಫ್ ಬರುತ್ತೆ, ಅಂದರೆ Chrome and without Chrome.
ಓಕೆ Okay without chrome.
ಇದರಲ್ಲಿ ವಿದೌಟ್ ಕ್ರೋಮ್ ಮಾಡಿದ್ದೇವೆ, ಅಂದರೆ ಒಂದು ಈ ಫ್ಲೋಟಿಂಗ್ ಡಿಸೈನಿಗೆ ಮ್ಯಾಚ್ ಆಗೋ ಥರ ಕ್ರೋಮ್ ಬೇಡ ಅಂತೇಳಿ ಫುಲ್ ಆಲ್ ಬ್ಲ್ಯಾಕಲ್ಲಿ ಮಾಡಿದ್ದೇವೆ.
ಓಕೆ, ಕ್ರೋಮ್ ಬೇಡ ಅಂತ ಇರುವಂಥ ಇದೆ. ಬಟ್ ಕ್ರೋಮ್ ಹಾಕಿದ್ರು ಒಂದು ಸಮಸ್ಯೆ ಅಂದರೆ ಈ ಬಿಸಿ ನಮ್ಮ ಈ ಕರಾವಳಿ ಭಾಗದಲ್ಲಿ ಬಿಸಿಲು ಮತ್ತು ಮಳೆ ಅಂತ ಹೇಳುವಾಗ ಅದು ಕಟ್ ಕಟ್.
ಹೌದು ಹೌದು, ಸ್ವಲ್ಪ ಕ್ರೋಮ್ ಪಾರ್ಟ್ಸ್ ಸ್ವಲ್ಪ ಫೇಡ್ ಆಗುತ್ತೆ, ಅದಕ್ಕೇನೆ ನನಗೆ ಪರ್ಸನಲಿ ನಾನು ಸ್ವಲ್ಪ ಕ್ರೋಮಿಗೆ ನನಗೆ ಅಷ್ಟು ಇಷ್ಟ ಇಲ್ಲ, ಅದಕ್ಕೆ ಕ್ರೋಮ್ ನಾನು ಸ್ವಲ್ಪ ಅವಾಯ್ಡ್ ಮಾಡಿದ್ದೇನೆ ಆ ಥರ.
ಹೌದು, ಅಲ್ಲ ನಂದು ನನ್ನ ನನ್ನ ಗಾಡಿ ಈಗ ಒಂದು ವರ್ಷದಲ್ಲೇ. ಓಕೆ ಓಕೆ
ಮತ್ತು ಸೈಡ್ ಪ್ರೊಫೈಲಲ್ಲಿ ನೋಡುವಾಗ ಒಂದು fifteen percent fifty percent tint ಮಾಡಿದ್ದೇವೆ back glass and quarter glass, ಬೇರೆ ಯಾವುದೇ ಮಾಡಿಲ್ವ.
okay okay back ಗ್ಲಾಸಿಗೆ. ಓಕೆ
ಮತ್ತು ಇಲ್ಲಿ ಕೂಡ ಅದೇ ಗಾರ್ನಿಷ್ ಇದೆ, ಸೇಮ್ ಅಲೈ ವೀಲ್ಸ್.
ಓಕೆ ಬ್ಯಾಕಲ್ಲಿ. ಓಕೆ
ಮತ್ತು ಬ್ಯಾಕಿಂದ ನೋಡುವಾಗ ಒಂದು ರೇರ್ ವ್ಯೂ ರೇರ್ ಮಿರರ್ ಒಂದು ಟಿಂಟ್ ಮಾಡಿದ್ದೇವೆ, fifty tint ಮಾಡಿದ್ದೇವೆ.
okay ಓಕೆ
ಮತ್ತು ಇದೊಂದು ರೇರ್ ಮಿಡ್ ಗಾರ್ನಿಷ್ ಅಂತ ಒಂದು ಆಸ್ ಹಾಂ ಹೌದು, ಎಕ್ಸ್ಟ್ರಾ ಆಕ್ಸೆಸರೀಸ್.
ಓಕೆ ಓಕೆ ಅದೊಂದು ಎಕ್ಸ್ಟ್ರಾ ಹಾಕ್ಸಿರುವಂಥದ್ದು. ಓಕೆ, ಅದಕ್ಕೆ ನಾರ್ಮಲ್ಗಿಂತ ಸ್ವಲ್ಪ ಡಿಫ್ರೆಂಟ್.
ಇದೊಂದು ಹಾಕಿದಾಗ ಒಂದು ಫುಲ್ ಆಗಿ ಒಂದು ಕನೆಕ್ಟೆಡ್ ಕನೆಕ್ಟೆಡ್ ವ್ಯೂ ಸಿಕ್ಕಿದೆ ನಿಮಗೆ.
ಹೌದು, ಅದು ಅದು ಕನೆಕ್ಟೆಡ್. ಹೌದು.
ಮತ್ತು ಇದೊಂದು V X A up mount camera, original up mount camera ಹಾಕಿದ್ದೇವೆ.
ಓಕೆ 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 ಅದು ಅಂದರೆ ಕಂಪನಿಯಿಂದ ಬರ್ತಾ ಇಲ್ಲ.
ಇದು ನಮ್ಮ ಕಂಪನಿಯಿಂದನೇ ಬರೋದು, ಫುಲ್ ಕಿಟ್ ಬರುತ್ತೆ, ವೈರಿಂಗ್ ಕಿಟ್, ಫ್ಯೂಸ್ ಬಾಕ್ಸ್ ಎಲ್ಲ ಸೇರಿ ಬರುತ್ತೆ.
ಓಕೆ
ಅದೇ ಒರಿಜಿನಲ್ ಓ ಇ ಕ್ಯಾಮರಾ ಹಾಕಿದ್ದೇವೆ, V X I up mount.
Okay
ಮತ್ತು ಇದೊಂದು ನಿಮಗೆ ಸ್ಟಾಕ್ ಆಗಿ ಇದು ಸ್ಟೀಲ್ ಆಗಿ ಬರುತ್ತೆ.
ಓಕೆ ಅದನ್ನು ತೆಗೆದು ಬ್ಲ್ಯಾಕ್ ಮಾಡಿಸಿರುವಂಥದ್ದು ಅದು ಕಂಪನಿಯಲ್ಲಿ.
ಹಾಂ, ಇದರ ಇದರನ್ನು ನಾನು ಔಟ್ಸೈಡ್ ಮಾಡಿಸಿದ್ದು.
Okay
ಇದು Brezza ಅಂತ ಇರುವ ಲೆಟರಿಂಗ್ ಅನ್ನು ಫುಲ್ ಆಗಿ ಡಿಕ್ರೋಮ್ ಮಾಡಿದ್ದೇವೆ, ಡಿಕ್ರೋಮ್ ಪೇಂಟಿಂಗ್, ಇದು D Chrome painting ಮಾಡಿ ವಾಪಸ್ ರೀಫಿಕ್ಸ್ ಮಾಡಿದ್ದಾರೆ.
okay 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 ವಾಪಸ್ ರೀಫಿಕ್ಸ್ ಮಾಡಿದ್ರು.
ಮತ್ತು ಇಲ್ಲಿ ಒಂದು ಎಸ್ ಲೋಗೋ ಬರು ಬರ್ತಿತ್ತು, ಅದರನ್ನು ರಿಮೂವ್ ಮಾಡಿದ್ದೇವೆ ಫುಲ್ ಆಗಿ.
ಹೌದು, ಅದನ್ನು ತೆಗೆದಿರಿ. ಓಕೆ ಓಕೆ
ಅಂದರೆ ಫ್ರಂಟ್ ಗ್ರಿಲ್ಲಲ್ಲಿ ಕೂಡ ಎಸ್ ಲೋಗೋ ಇಲ್ಲ, ಆಗ ಬ್ಯಾಕಿಗೆ ಕೂಡ ಅದು ಬೇಡ ಅಂತೇಳಿ ಅದು ಅವಾಯ್ಡ್ ಮಾಡಿದ್ದೇವೆ.
ಬೇಡ ಅಂತ ಹೇಳುವಂಥ ವಿಷಯದಲ್ಲಿ. ಓಕೆ, ನಿಮಗೆ ಅದೇ ಸೈಡ್ ಲುಕ್ಕಲ್ಲಿ ಇಷ್ಟು ಬರುತ್ತೆ.
ಸೈಡ್ ಲುಕ್ಕಲ್ಲಿ ಇಷ್ಟೇ ಇಷ್ಟು ಬರುತ್ತೆ.
ಇನ್ನು ಇಂಟೀರಿಯರ್ ವಿಚಾರಕ್ಕೆ ಬರಬೇಕಂತ ಹೇಳಿದರೆ ಸೀಟ್ ಕವರ್ ಎಕ್ಸ್ಟ್ರಾ ಹಾಕ್ಸಿರೋದು ಇದು.
ಇಂಟೀರಿಯರ್ ಓಕೆ. ಹಾಂ ಹೌದೌದು, ಇದಂದರೆ ಶೋರೂಮ್ ಆ್ಯಸೆಸರೀಸೇನೆ ನಮ್ಮದು M S G Maruti Suzuki genuine accessories ಹಾಕಿರೋದು.
ಓಕೆ ಓಕೆ
ಒಳಗಡೆ ಒಳ್ಳೆ ಫಿಟ್ಟಿಂಗ್ ಅಲ್ಲಿ ಮಾಡಿದ್ದಾರೆ.
ಓಕೆ ಅದಂದರೆ ಇದು ಇವಾಗ ಏನು ಡ್ಯಾಶ್ ಬೋರ್ಡ್ ನೀವು ಜೆಡ್ ಎಕ್ಸ್ ಐಲಿ ಬರುವಂಥ ಕಲರ್ ಅಲ್ಲ ಇದು?
ಏನು ಸರ್
ಈಗ colours colour combination.
Colour combination ಅಂದರೆ ನಾನು ಇಂಟೀರಿಯರ್ I S K ಅಂತ ಇದೆ, ಇಂಟೀರಿಯರ್ ಸ್ಟೈಲಿಂಗ್ ಕಿಟ್ ಅದು ಮಾಡಿದ್ದೇವೆ ಟೋಟಲಿ ಫುಲ್ ಆಗಿ.
Okay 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 ಓಕೆ
ಅದರಲ್ಲಿ ನಿಮಗೆ ಈ ಟ್ರೀಟ್ಮೆಂಟ್ ಎಲ್ಲ ಇದೆ, ಡ್ಯಾಶ್ ಬೋರ್ಡಲ್ಲಿ ಬರೋ ಈ ಸಿಲ್ವರ್ ಇನ್ಸರ್ಟ್ಸ್, ಮತ್ತು ಇಲ್ಲಿ ಸೆಂಟರ್ ಕನ್ಸೋಲಲ್ಲಿ ಬರೋ ಈ ಬ್ರೌನ್ ಫಿನಿಶ್ ಎಲ್ಲ ನಿಮಗೆ ಟಾಪ್ ಎಂಡ್ ಮಾಡಲ್ಸ್ ಅಲ್ಲಿ ಬರೋದು.
ಓಕೆ
ಇದರನ್ನು ನಾವೊಂದು ಅಡಿಷನಲ್ ಮಾಡಿದ್ದೇವೆ ವೆಹಿಕಲಲ್ಲಿ, ಎಕ್ಸ್ಟ್ರಾ ಫಿಟ್ ಮಾಡಿರೋದು.
ಓಕೆ ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರುವಂಥ. ಓಕೆ
ಅದೇ ಕಾಂಬಿನೇಷನ್ಗೆ ಸೀಟ್ ಕವರ್ ಕೂಡ ಮ್ಯಾಚಿಂಗ್ ಮಾಡಿದ್ದೇವೆ. ಈ ಸಿಲ್ವರ್ ಫಿನಿಶ್ ಆ್ಯಂಡ್ ಬ್ರೌನ್ ಫಿನಿಶ್ಗೆ ಮ್ಯಾಚ್ ಆಗೋ ಥರ ಸೀಟ್ ಕವರ್ಸ್ ಕೂಡ ಮಾಡಿದ್ದೇವೆ.
ಓಕೆ ಸೀಟ್ ಕವರ್ಸ್ ಮಾಡಿಸಿರುವಂಥ.
ಹೌದು.
ಓಕೆ, ಮತ್ತೆ ಬೇರೆ ಏನು ಇದಕ್ಕೆ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರಿ ಇಂಟೀರಿಯರ್ ವಿಚಾರಕ್ಕೆ ಬರ್ಬೇಕಂತ ಹೇಳಿದ್ರೆ?
ಎಕ್ಸ್ಟ್ರಾವಾಗಿ ಒಂದು ನಮ್ಮದೇ ಒರಿಜಿನಲ್ ಸ್ಟೀರಿಂಗ್ ರ್ಯಾಪ್ ಮಾಡಿದ್ದೇವೆ.
ಓಕೆ
ಮತ್ತೆ ಒಂದು ಅಡಿಷನಲ್ ಒಂದು ಆರ್ಮ್ ರೆಸ್ಟ್ ಒಂದು ಮಾಡಿದ್ದೇವೆ.
ಓಕೆ, ಅಂದರೆ ಇವಾಗ ಇದು Z X I ಅಲ್ಲಿ ಬರುವಂಥ.
Original genuine Z X A plus ಅಲ್ಲೇ ಮಾತ್ರ ಈ ಆರ್ಮ್ ರೆಸ್ಟ್ ಬರೋದು, ಅದು ಓ ಇ ಆರ್ಮ್ ರೆಸ್ಟ್ ಅನ್ನೇ ಮಾಡಿದ್ದೇವೆ.
ಓಕೆ ಓಕೆ, ಇದಕ್ಕೆ ಇವಾಗ ನಾವು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸೋದಿದ್ರೆ ಎಷ್ಟು ಪ್ರೈಸ್ ಬರುತ್ತೆ ಈ ಒಂದು ಆರ್ಮ್ರೆಸ್ಟ್?
ಫಿಟ್ಟಿಂಗ್ ಬೇಕಾ ಇದಕ್ಕೆ ಒಂದು four thousand five hundred four thousand eight hundred ಒಳಗಡೆ ಬರ್ತದೆ ನಿಮಗೆ, ಕಂಪನಿಯಲ್ಲೇ ಸಿಗುತ್ತೆ.
ಓಕೆ, ಅಷ್ಟು ಅಂದರೆ ಕಂಪನಿಯಲ್ಲಿ ಸಿಗುತ್ತೆ ಅದು, ಯಾರಿಗೆ ಬೇಕಾದರೂ ಫಿಟ್ಟಿಂಗ್ ಮಾಡಿಸ್ಬೋದು.
ಹೌದು ಹೌದು, ಆರ್ಡರ್ ಮಾಡ್ಕೋಬೋದು.
Okay
ಮತ್ತೆ ಇದರಲ್ಲಿ ಅಡಿಷನಲ್ ಆಗಿ ಮಾಡಿರೋದು ಏನಂದರೆ ಡೋರ್ ಪ್ಯಾಡಲ್ಲಿರೋ ಫಿನಿಶ್ಗಳು ಇದೆಲ್ಲ ಮಾಡಿದ್ದೇವೆ.
okay
ಮತ್ತೆ ಒಂದು ಬ್ಲೂ ಆಂಬಿಯಂಟ್ ಲೈಟಿಂಗ್ ಮಾಡಿದ್ದೇವೆ, ಅದು ಕೂಡ ಮಾರುತಿ ಜೆನ್ಯೂನ್ ಆಕ್ಸೆಸರೀಸ್. ಈಗ ಸ್ವಲ್ಪ ಬೆಳಕಿರೋದ ಕಾರಣ ನಿಮಗೆ ಅಷ್ಟು ಕಾಣ್ತಾ ಇಲ್ಲ ಸ್ವಲ್ಪ.
okay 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 ಓಕೆ,
ಮತ್ತೆ ಈ ಮ್ಯಾಟ್ಸ್ಗಳು ಕೂಡ, ಈ ತ್ರೀ ಡಿ ಮ್ಯಾಟ್ಸ್ಗಳು ಕೂಡ ಶೋರೂಮ್ ಫಿನಿಶ್ ಶೋರೂಮ್ ಫಿನಿಶ್ ಮಾಡಿರೋದು.
ಎಲ್ಲ ಶೋರೂಮ್ ಫಿನಿಶ್ ಮಾಡಿದ್ರು.
ಮತ್ತೆ ಈ ಇಂಟೀರಿಯರ್ ಲೈಟ್ ಒಂದು ಚೇಂಜ್ ಮಾಡಿದ್ದೇವೆ, ಟಾಪ್ roof ಇದು ಎಲ್ಲ ವೈಟ್ ಮಾಡಿದ್ದೇವೆ.
Okay okay ಓಕೆ
ಮತ್ತೆ ರೇರ್ ಪಾರ್ಸಲ್ ಟ್ರೇ ಗಾಡಿಯಲ್ಲಿ ಬರಲ್ಲ, ಅದೊಂದು ಅಪ್ಗ್ರೇಡ್ ಮಾಡಿದ್ದೇವೆ.
okay, parcel tray ಅದರಲ್ಲಿ ಬರೋದಿಲ್ಲ.
ಆ ಗಾಡಿಯಲ್ಲಿ ಬರಲ್ಲ, ಅದೊಂದು ಅಡಿಷನಲ್ ಹಾಕೋಬೇಕು, ಅದೊಂದು ಮಾಡಿದ್ದೇವೆ.
ಓಕೆ ಓಕೆ, ನದೀಶ್ ಅವರೇ, ಕೊನೆಯಲ್ಲಿ ನಾವು ಈ ವೆಹಿಕಲ್ನ ಬಗ್ಗೆ ಹೇಳೋದಿದ್ರೆ, ಅಂದರೆ ಟೋಟಲ್ ಆಗಿ ಈ ಒಂದು ಎಲ್ ಎಕ್ಸ್ ಐ ಅಥವಾ V X I variant Brezza ವೆಹಿಕಲ್ನ purchase ಮಾಡುವವರಿಗೆ ನಿಮ್ಮೊಂದು ಕಿವಿ ಮಾತು ಹೇಳೋದಿದ್ರೆ?
ಹೌದು, ಹಾಂ, ಓಕೆ, ಹ್ಞೂ ಹ್ಞೂ ಅಂದರೆ ಇದು ನಿಮಗೆ ಸ್ವಲ್ಪ ಸೇಲ್ಸಲ್ಲಿ ಕೂಡ ನಂಬರ್ ಒನ್ ಆಗಿರೋ ಗಾಡಿ ಮಾರುತಿ. ಮತ್ತು ಸರ್ವಿಸ್ ಆದರೂ ಕೂಡ ನಿಮಗೆ ಸ್ವಲ್ಪ ಕಾಸ್ಟ್ ಕಮ್ಮಿಯಲ್ಲಿ ಮಾಡ್ಬೋದು. ಮತ್ತು ನಿಮಗೆ ಸ್ಪೇರ್ಸ್ ಅವೈಲೇಬಿಲಿಟಿ, ಮತ್ತು ನಮ್ಮ ಔಟ್ಲೆಟ್ ಕೂಡ ಎಲ್ಲ ಕಡೆ ಇರುತ್ತೆ. ನಿಮಗೆ ಎಲ್ಲಿ ಹೋದರೂ ಒಂದು ಬ್ರೇಕ್ ಡೌನ್ ಏನಾದರೂ ಬಂದರೂ ಕೂಡ ನಿಮಗೆ ಈಸಿಯಾಗಿ ಇದರೊಂದು ಹ್ಯಾಂಡಲ್ ಮಾಡ್ಕೋಬೋದು.
ಓಕೆ,
ಅದ ಒಂದು ರೀತಿಯಲ್ಲಿ ನೋಡುವಾಗ ಮಾರುತಿ ಬೆಸ್ಟ್.
ಮತ್ತೆ ಬೆಸ್ಟ್ ಅಂತ ಹೇಳುವಂತ ಅಲ್ಲ, ಮಾರುತಿಯಲ್ಲಿ ಎಸ್ಪೆಷಲಿ ಈ ಒಂದು ವೆಹಿಕಲ್ ಬ್ರೀಝನೇ ತಗೊಳ್ಳೋರಿಗೆ ನಿಮ್ದೇನಾದರೂ ಮಾತು?
ಹಾಂ, ಹೌದು. ಬ್ರೆಝಾನೇ ತಗೊಳ್ಳುವ ಅಂದರೆ ಇದು
ನೀವಂದ್ರೆ ಒಂದು ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿ ಅಲ್ಲ ನಾನು ಕೇಳ್ತಾ ಇರುವಂಥದ್ದು, ನೀವೊಬ್ಬರು ಕಸ್ಟಮರ್ ಆಗಿ ನಾನು ಕೇಳ್ತಾ ಇರುವಂಥದ್ದು.
ಹೌದು ಹೌದು, ಓಕೆ, ಎಸ್. ಹಾಂ, ಸಾಧಾರಣ ಒಂದು ಫೋರ್ ಸ್ಟಾರ್ ರೇಟಿಂಗ್ ಇದೆ ಇದರ G N ಕ್ಯಾಪಲ್ಲಿ ಇದೆ.
Safety rating.
ಅದೊಂದು ಮೇಯ್ನ್ ಒಂದು ಪಾಯಿಂಟ್.
Okay
ಮತ್ತು ಒಂದು ಸರ್ವಿಸ್ ಕಾಸ್ಟ್ ಆಗಲಿ, ಒಂದು ಫ್ಯಾಮಿಲಿಗೆ ಮ್ಯಾನೇಜ್ ಮಾಡ್ಬೋದು.
okay
ಮತ್ತು ಇದು ಅಂದರೆ ಒಂದು ಡೈಲಿ ಡ್ರೈವ್ ಆಗಿ ನಾನು ಪ್ರಿಫರ್ ಮಾಡಲ್ಲ, ಒಂದು ಒಕೇಶನಲ್ ಡ್ರೈವಿಗೆ ಯೂಸ್ ಮಾಡ್ಬೋದು.
okay okay
ಸ್ವಲ್ಪ ರನ್ನಿಂಗ್ ರನ್ನಿಂಗ್ ಕಮ್ಮಿ ಇರೋರಿಗೆ.
okay
ಅಂದರೆ ಡೈಲಿ ಡ್ರೈವಿಗೆ ಆದರೆ ನಿಮಗೆ ಇದರದ್ದೇ ಸಿ ಎನ್ ಜಿ ವೇರಿಯಂಟ್ಸ್ ಇದೆ, ಅದಕ್ಕೆ ಹೋಗ್ಬೋದು. ಅದು ಸ್ವಲ್ಪ ಕೂಡ ಬೆಟರ್ ಮೈಲೇಜ್ ಇದೆ ಅಂತ ಹೇಳ್ತೇನೆ.
okay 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 ಇದರಲ್ಲಿ ಸಿ ಎನ್ ಜಿ ಬರ್ತಾ ಇದೆ.
ಹೌದು ಹೌದು, ಈ ಇದೇ ವೆಹಿಕಲಲ್ಲಿ ಸಿ ಎನ್ ಜಿ ಬರ್ತಿದೆ, ನಿಮಗೆ ಅದಕ್ಕೆ ಹೋಗ್ಬೋದು.
ಓಕೆ,
ಅದರಲ್ಲಿ ಒಂದು ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ರೇಂಜಲ್ಲಿ ನಿಮಗೆ ಮೈಲೇಜ್ ಸಿಗುತ್ತೆ.
ಮೈಲೇಜ್ ಸಿಗ್ತಾ ಇದೆ ಅಂತ ಹೇಳಿ.
ಪರ್ ಕೆ ಜಿ ನಿಮಗೆ ಏಯ್ಟಿ ಟೂ ರುಪೀಸ್ ಬೀಳುತ್ತೆ ಸಿ ಎನ್ ಜಿಗೆ.
ಹೌದು.
ಆವಾಗ ನಿಮಗೆ ಅದು ವರ್ತ್ ಆಗುತ್ತೆ.
ಓಕೆ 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 ಒಟ್ಟಿನಲ್ಲಿ ಈ ಒಂದು brezza ವೆಹಿಕಲ್ ಏನಿದೆ ಇದು ವ್ಯಾಲ್ಯೂ ಫಾರ್ ಮನಿ ವೆಹಿಕಲ್ ಅಂತಾನೆ ಹೇಳ್ಬೋದು. ಸೇಲ್ಸ್ ಆಗಿ ಇದು ಅಂದರೆ ನಾವು ಪರ್ಚೇಸ್ ಮಾಡ್ಬೇಕಂತ ಹೇಳಿದ್ರೆ ಒಂದು ಅದರ ಬಜೆಟ್ ಆಗಿರ್ಬೋದು, ಬಜೆಟ್ ಫ್ರೆಂಡ್ಲಿ ಆಗಿರುವಂತಹ ಒಂದು ಒಳ್ಳೆ ವೆಹಿಕಲ್ ಅಂತಾನೆ ಹೇಳುವಂಥದ್ದು. ಎರಡನೇದು ನಾವು ಸರ್ವಿಸ್ ಕಾಸ್ಟ್ ಕಡಿಮೆ ಇರುವಂಥದ್ದು. ಅಂದರೆ ಮಾರುತಿ ಅಂತ ಹೇಳಬೇಕಾದ್ರೆ ಸರ್ವಿಸ್ ಕಾಸ್ಟ್ ಆಲ್ರೆಡಿ ಆಲ್ಮೋಸ್ಟ್ ಎಲ್ಲ ಕಡಿಮೆನೇ ಇರುವಂಥದ್ದು ಬೇರೆ ಬ್ರ್ಯಾಂಡ್ಗಳಿಗೆ ಕಂಪೇರ್ ಮಾಡಿದರೆ. ಅದ್ರ ಜೊತೆಗೆ ಇನ್ನು ರೀಸೇಲ್ ವ್ಯಾಲ್ಯೂ, ನಾವು ಒಂದು ಎರಡು ವರ್ಷನ ಮೂರು ವರ್ಷನ ಯೂಸ್ ಮಾಡಿ ಬೇಡ ಅಂತ ಹೇಳಿ ಸೇಲ್ ಮಾಡೋದಿದ್ರು ಅದಕ್ಕೂ ಮಾರುತಿಯಲ್ಲಿ ಒಳ್ಳೆ ವ್ಯಾಲ್ಯೂನೇ ಇದೆ. ರೀಸೇಲ್ ವ್ಯಾಲ್ಯೂ ಕೂಡ ಚೆನ್ನಾಗಿ ಸಿಗ್ತಾ ಇದೆ ಬೇರೆ ಬೇರೆ ಬ್ರ್ಯಾಂಡ್ಗಳಿಗೆ ಕಂಪೇರ್ ಮಾಡಿದರೆ. ಇದೆಲ್ಲ ವಿಚಾರಗಳನ್ನು ನಾವು ಕಂಪೇರ್ ಮಾಡ್ಬೇಕಂತ ಹೇಳಿದ್ರೆ Brezza ಅದರಲ್ಲೂ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಪವರಲ್ಲಿ ಆಗಿರ್ಬೋದು, ಎಲ್ಲ ವಿಚಾರದಲ್ಲಿ ನಂಬರ್ ಒನ್ ಅಂತಾನೆ ಹೇಳ್ಬೋದು. ಇದು ನಿತೀಶ್ ಅವರ ಕೆಲವೊಂದು ಮಾತುಗಳಾಯ್ತಾ. ನೀವೇನಾದರೂ Brezza ವೆಹಿಕಲ್ನ ಯೂಸ್ ಮಾಡ್ತಾ ಇದ್ರೆ, ಇಲ್ಲಾಂದ್ರೆ Brezza purchase ಮಾಡುವಂಥ ಪ್ಲ್ಯಾನ್ ಏನಾದರೂ ಇದ್ರೆ, ಅದರ ಪರ್ಫಾರ್ಮೆನ್ಸ್ ಬಗ್ಗೆ ನಿಮಗಿರುವಂತಹ ಮಾಹಿತಿಯನ್ನು, ನಿಮಗಿರುವಂಥ ಡೌಟ್ಸ್ಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನೀವೇನಾದರೂ ವೆಹಿಕಲ್ ಪರ್ಚೇಸ್ ಮಾಡ್ಬೇಕಂತ ಪ್ಲ್ಯಾನ್ ಇದ್ದರೆ ನಿತೀಶ್ ಅವರ ನಂಬರ್ ಕೊಟ್ಟಿರ್ತೀನಿ, ನಿತೀಶ್ ಅವರನ್ನೇ ಸಂಪರ್ಕಿಸ್ಬೋದು. ಅವರು ನಿಮಗೆ ಎಲ್ಲ ನಿಮಗೆ ಯಾವ ನಿಮ್ಮ ಏರಿಯಾ ಇದೆ ಆ ಏರಿಯಾಕ್ಕೆ ನಿಮಗೆ ಅವರು ಬೆಸ್ಟ್ ಪ್ರೈಸಲ್ಲೇ ನಿಮಗೆ ವೆಹಿಕಲ್ನ ಪ್ರೊವೈಡ್ ಮಾಡ್ತಾರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.